ಪಾರತಂತ್ರ್ಯವಿಲ್ಲವೆ ಮಗೆ ಸ್ವಾತಂತ್ರ್ಯದ ಹಬ್ಬವಿಂದು ಧೀರ ಹೃದಯ ಕೆಚ್ಚಿನಿಂದ ದೊರೆತ ಸುಖವಿದು ಪಾರತಂತ್ರವಿಲ್ಲವೆ ಮಗೆ ಸ್ವಾತಂತ್ರ್ಯದ ಹಬ್ಬವಿಂದು ಧೀರ ಹೃದಯ ಕೆಚ್ಚಿನಿಂದ ದೊರೆತ ಸುಖವಿದೂ ಪಾರತಂತ್ರ್ಯವಿಲ್ಲವೆ ಮಗೆ ಸ್ವಾತಂತ್ರ್ಯದ ಹಬ್ಬವಿಂದು ಧೀರ ಹೃದಯ ಕೆಚ್ಚಿನಿಂದ ದೊರೆತ ಸುಖವಿದೂ ಭಾರತಾಂಬೆಯ ಬಲೆಯಲ್ಲ ವೀರಪುತ್ರರ ಆಕೆಗಿಹರು ವೈರಿ ಸೈನ್ಯದ ಆಟಕ್ಕಿನ್ನು ಜಯವು ಸಿಕ್ಕದು ಭಾರತಾಂಬೆಯ ಬಲೆಯಲ್ಲ ವೀರಪುತ್ರರ ಆಕೆಗಿಹರು ವೈರಿ ಸೈನ್ಯದಾಟಕಿನ್ನು ಜಯವು ಸಿಕ್ಕದು ವೈರಿ ಸೈನ್ಯದ ಜಯವು ಸಿಕ್ಕದು ಜಯವು ಸಿಕ್ಕದು ಬೇರೆ ಬೇರೆ ವೇಷದಿಂದ ಬಂದರೆಲ್ಲ ನಮ್ಮ ನೆಲಕ್ಕೆ ಸೇರಿಕೊಂಡ ದೇಶವನ್ನೇ ನುಂಗಲೋಸುಗ ಬೇರೆ ಬೇರೆ ವೇಷದಿಂದ ಬಂದರೆಲ್ಲ ನಮ್ಮ ನೆಲಕ್ಕೆ ಸೇರಿಕೊಂಡ ದೇಶವನ್ನೇ ನುಂಗಲೋಸುಗ ನೀರನಿತ್ತು ಕೂಳನಿತ್ತು ಸಲಗಿದವರ ತಲೆಗೆ ಬಡಿದು ಕ್ರೂರರಾಗಿ ಮೆರೆಯುವಾಗಲಿಲ್ಲ ಕನಿಕರ ನೀರನಿತ್ತು ಕೂಳನಿತ್ತು ಸಲಗಿದವರ ತಲೆಗೆ ಬಡಿದು ಕ್ರೂರರಾಗಿ ಮೆರೆಯುವಾಗಲಿಲ್ಲ ಕನಿಕರ ಕ್ರೂರರಾಗಿ ಮೆರೆಯುವಾಗಲಿಲ್ಲ ಕನಿಕರ ಕ್ರೂರರಾಗಿ ಮೆರೆಯುವಾಗಲಿಲ್ಲ ಕನಿಕರ ಕೊಟ್ಟ ಪ್ರೀತಿ ವ್ಯರ್ಥವಾಗಿ ಕೆಟ್ಟದಾಗಿ ಹಿಡಿದರವರು ಬಿಟ್ಟರಿನ್ನು ಬದುಕಲುಂಟೆ ನಮ್ಮ ನೆಲದಲ್ಲಿ ಕೊಟ್ಟ ಪ್ರೀತಿ ವ್ಯರ್ಥವಾಗಿ ಕೆಟ್ಟದಾಗಿ ಹಿಡಿದರವರು ಬಿಟ್ಟರಿನ್ನು ಬದುಕಲುಂಟೆ ನಮ್ಮ ನೆಲದಲ್ಲಿ ಹುಟ್ಟಿ ಬಂದದೆ ವದಕೆ ನಾವು ತಾಯಿ ನೆಲದ ರಕ್ಷೆಗಾಗಿ ದಿಟ್ಟ ನಿಲುವ ತಳೆದರಿವರು ಸಮರ ಸಾರಲು ಹುಟ್ಟಿ ಬಂದದೆ ವದಕೆ ನಾವು ತಾಯಿ ನೆಲದ ರಕ್ಷೆಗಾಗಿ ದಿಟ್ಟ ನಿಲುವ ತಳೆದರಿವರು ಸಮರ ಸಾರಲು ದಿಟ್ಟ ನಿಲುವ ತಳೆದರಿವರು ಸಮರ ಸಮರಸಾರಲು ಸಮರ ಸಾರಲೂ ಮಕ್ಕಳಿರಲಿ ಮಡದಿಯಾಸೆ ದೂರವಿರಲಿ ಮೋಗವಿರದೆ ಮನೆಯ ಬಿಟ್ಟು ನೆಲವಕ್ಕಾದರೂ ೇಘದೊಳಗೆ ಮಕ್ಕಳಿರಲಿ ಮಡದಿಯಾತೆ ದೂರವಿರಲಿ ಮೋಗವಿರದೆ ಮನೆಯ ಬಿಟ್ಟು ನೆಲವಕ್ಕಾದರೂ ದೇಹಕ್ಕಿಂತ ಮಗೆ ದೊಡ್ಡದೆಂದು ನಂಬಿದವರು ದೇಘದಿಂದ ನಾಡಿಗಾಗಿ ಜೀವತೆತ್ತರು ದೇಕ್ಕಿಲ್ತ ದೇಶವೆಮಗೆ ದೊಡ್ಡದೆಂದು ನಂಬಿದವರು ನೇಗದಿಂದ ನಾಡಿಗಾಗಿ ತೆತ್ತರು ನೇಘದಿಂದ ನಾಡಿಗಾಗಿ ಜೀವತೆತ್ತರೋ ಉಸಿರಿಗುಸಿರು ಜನ್ಮಭೂಮಿ ಹಸಿವನೆಣಿಸಿ ನೋಯದವರು ಹಸಿದನುಣಿಸಿ ಹೋದರಿಂದು ನಮ್ಮ ಮನದಲ್ಲಿ ಉಸಿರಿ ಕುಸಿರು ಜನ್ಮಭೂಮಿ ನಣಿಸಿ ನೋಯದವರು ಹಸಿರ ನುಣಿಸಿ ಹೋದರಿಂದು ನಮ್ಮ ಮನದಲ್ಲಿ ಹೆಸರಿಗಾಗಿ ದುಡಿಯದವರ ಮರೆತರಾತ ಮೆಚ್ಚಲಾರ ಬಸಿದ ರಕ್ತ ಧಾರೆಗಿಂದು ಸಲ್ಲಲಿ ಹೆಸರಿಗಾಗಿ ದುಡಿಯದವರ ಮರೆತರಾತ ಮೆಚ್ಚಲಾರ ಬಸಿದ ರಕ್ತ ಧಾರೆಗಿಂದು ನಮನ ಸಲ್ಲಲಿ ಬಸಿದ ರಕ್ತ ಧಾರೆಗಿಂದು ನಮನ ಸಲ್ಲಲಿ ಬಸಿದ ರಕ್ತ ಧಾರೆಗಿಂದು ನಮನ ಸಲ್ಲಲಿ